ಏ ಶಂಕರ, ದಿನ ಚೇಂಜ್ ಮಾಡ್ತಿದ್ದಿ, ಇವತ್ತು ಟೈಮ್ ಹತ್ತಾತ, ಇನ್ನಾದ್ರೂ ನೀನ್ ನಾಷ್ಟ ಮಾಡ್ಸತ್ತ ಯಾರಲ್ಲ ಶಂಕರ, ಹೊಟ್ಟೆ ಹಸ್ದೈತು, ನಾಷ್ಟ ಮಾಡಿಸ್ ನಡಿ.
ಹಾಂ ಹಾಂ ಹಾಂ. ಏ ಏನು ನಾಷ್ಟ ಮಾಡಿಸಲು ನಿನ್ನ ಸಲುವಾಗಿ ಮಗನ ಹೋದ ತಿಂಗಳ ಒಂದು ಬೈಕ್ ಮಾರೀನಿ. ಆ ಬೈಕ್ ಮಾರಿದ್ದು ಒಂದು ತಿಂಗಳು ಚೈನಿ ಮಾಡಿದೀವಿ. ಈಗ ರೊಕ್ಕ ತೊಗೊಂಬ ಅಂದ್ರೆ ಎಲ್ಲಿ ತರಲಿ ನಾನು? ಇನ್ನು ಏನಾರ ಮಾಡ್ಕೇಶನ್ ನೀ ಕೆಲ್ಸಕ್ಕೆ ಹತ್ತೇನ?
ಏ ಶಂಕರ, ನನಗರೆ ನೀನು ಬಿಟ್ರೆ ದುಡಿಯೋದು ಗೊತ್ತಿಲ್ಲ, ನೀ ಅದಿ, ನೀನ ನನ್ನ ಖರ್ಚು ನೋಡ್ಕೋತೀನಿ, ಯಾಕೆ ದುಡಿಬೇಕು ಹೇಳು?
ಹಾಂ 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 ಹಾಂ. ಅಲ್ಲೋ, ಹಿಂಗೆ ನಿನಗೆ ಖರ್ಚು ಮಾಡ್ಕೋತ ಜೀವನ ಪೂರ್ತಿ ಮಾಡ್ಕೋತ ಹೋದ್ನಿ ಅಂದ್ರೆ ನಾ ಯಾವಾಗ ಮೆಟ್ಟ ಹತ್ತಬೇಕ?
ಏ ಶಂಕರ, ನಾ ಇರ್ತಾನ, ನೀ ಹಂಚ್ಬೇಡು, ನಿನಗೆ ಒಟ್ಟು ನಾ ಮೆಟ್ಟಿಗೆ ಹಚ್ತೀನೋ ಆಯ್ತಿಲ್ಲ.
ಹಾಂ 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 ಹಾಂ.
ನನ್ನ ಕಡೆ ಒಂದು ಐಡಿಯಾ ಆಯ್ತು, ನೀನು ಬೈಕ್ ಮಾರಿ ಒಂದು ತಿಂಗಳು ಚೈನಿ ಮಾಡಿದೆವು, ಈಗ ನೀನು ಸೈಕಲ್ ಮಾರು ಮತ್ತ ಯಾವ ದಿವ್ಸ ಚೈನಿ ಹಾಕತ್ತು.
ಏನ? ಹಾಂ ಹಾಂ. ಏ ಒಟ್ಟು ನಾನು ಹಳ ಇಡಿಸ್ಬೇಕತ್ತೇನ? ನಾ ಸೈಕಲ್ ಮಾರೋದಿಲ್ಲ ಮಗನ.
ಆಯ್ತು ಬಿಡು.
ಹ್ಞೂ ಹಾಂ ಹಾಂ.
ಏ ಫೋನ್ ಮತ್ ನಿಂದ್ರು. ಸೌಕಾರ.
ಹಲೋ ಗುಂಡ್ಯಾ, ಹಾಂ ಎಲ್ಲಿದ್ದೀಪ್ಪ?
ಹಲೋ ಸೌಕಾರ, ಹೇಳ್ರಿ.
ಹಾಂ, ನಿಮ್ಮ ಮುತ್ಯ 1 ಎಕರೆ ಹೊಲ ಮಾರಿದ್ಲ, 1 ಲಕ್ಷ ರೂಪಾಯಿ ನಾನು ಕೊಡ್ಬೇಕು. ಏನ ಇಲ್ಲಿ ಮನೆ ಕಡೆ ಬಂದು ಒಯ್ಯಪ್ಪ.
ಹೌದ್ರಿ, 5 ನಿಮಿಷ ಅಲ್ಲೇ ಇರ್ತೀನಿ ನೋಡ್ರಿ ಸೌಕಾರ, ಒಟ್ಟ ಬಂದ್ ನೋಡ್ರಿ 5 ನಿಮಿಷನಾಗ್ರಿ.
ಹಾಂ, ಬಂದು ಬಿಡ.
ಏನ?
ಶಂಕರ, ಒಂದ್ 5 ನಿಮಿಷ ಇಲ್ಲೇ ನಿಂದ್ರ, ಸೌಕಾರ ಫೋನ್ ಹಚ್ಚಾರ, ಒಂದ್ ಇಂಪಾರ್ಟೆಂಟ್ ಮ್ಯಾಟ್ರ್ ಐತಿ, ಮುಗಿಸ್ಕೊಂಡು ಹೊಳ್ಳಿ ಬರ್ತೀನತ್ತ, ಮತ್ ಹೋಗು ಮತ್ತ.
ಹಾಂ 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 ಹಾಂ. ಏ ನಾನು ಬರ್ತೇನಲ್ಲ.
ಶಂಕರ, ದೊಡ್ಡೋರ್ ಹೊಲಾಕ ಸಣ್ಣವ್ರು ಇರಬಾರ್ದು, ನೀ ಇಲ್ಲೇ ನಿಂದ್ರ, ನೀನ್ ತಿಳಿಯಲ್ಲ, ನಾ ಹೋಗಿ ಬರ್ತೀನಿ ಅತ್ತ.
ಹಾಂ ಹಾಂ. ಅಲ್ಲ ಮಗನ, ನೀವೊಳಗೆ ದೊಡ್ಡವಾಗಿದ್ದಿಲ್ಲ ಈಗ. ಹೋಗಿ ಬಾ ಹೋಗಿ ಬಾ, ಇಲ್ಲೇ ನಿಂದಿರ್ತಾನ.
ಸೌಕಾರ, ಸೌಕಾರ್ರಿ.
ಹಾಂ ಗುಂಡ್ಯಾ ಬಂದ್ಯಪ್ಪ, ಬಾ.
ಹಾ ಬಂದ್ರಿ.
ಹಾಂ, ನಿಂದ್ರ ಒಂದು ನಿಮಿಷ, ರೊಕ್ಕ ತೊಗೊಂಬರ್ತಾನ.
ಆಯ್ತು ಆಯ್ತು ತೊಗೊಂಬರ್ರಿ.
ಹಿಡಿ, ಇವು 1 ಲಕ್ಷ ರೂಪಾಯಿ ಅದಾವ.
ಹಾ ರೀ,
ನಿಮ್ಮ ಮುತ್ಯ 10 ಲಕ್ಷಕ್ಕೆ ಹೊಲ ಮಾರಿದ್ದ, 9 ಲಕ್ಷ ಕೊಟ್ಟಿವು.
ಹ್ಞೂ ರೀ, ಹಾ ರೀ,
ಈಗ ನಿಮ್ಮ ಮುತ್ಯ ಸತ್ತು ಹೋದ, 1 ಲಕ್ಷ ಉಳ್ದಿತ್ತು. ಅದು ನಮ್ಗೆ ಕೊಡು ಧರ್ಮ.
ಹಾ ರೀ,
ಹಾಂ, ಕೊಟ್ಟೈತಿ. ಇವು ರೊಕ್ಕ ತೊಗೊಂಡು ಚಂದಾಗಿ ಏನಾರು ಉದ್ಯೋಗ ಮಾಡ. ನಿನಗೆ ಉಡಾ ಹುಡುಗರು ಅದಾವೆಲ್ಲ ಗೊತ್ತೈತಿ ನನಗೆ.
ಹಾಂ ಹಾಂ ರೀ.
ಅವ್ರ ದೋಸ್ತಿ ಬಿಡಿ ಎಲ್ಲ ಕೂಡ ಡಬ್ ಹಾಕಿಕ್ಯಾರ.
ಏ ಸೌಕಾರ, ಅವ್ರು ನನ್ನ ಡಬ್ ಹಾಕುದಿಲ್ಲ, ನಾನೇ ಆ ಮಕ್ಳಿಗೆ ಡಬ್ ಹಾಕ್ತೀನಿ ರೀ.
ಹಾಂ ಹಾಂ ಮಾರ ಇರಲಿ, ಆದ್ರೂ ಏನಾರು ಒಂದು ಚಲೋ ಉದ್ಯೋಗ ಮಾಡು. ಹ್ಞೂ, ಜೋಪಾನ್ಲಿ ವಯ್ಪ.
ಆಯ್ತು ಆಯ್ತು ರೀ, ಆಯ್ತು ಆಯ್ತು ಸೌಕಾರ ರೀ, ನಡಿತೀನಿ ರೀ.
ಹಾಂ, ಹೋಗಿ. ಆಯ್ತಾಯ್ತು.
ಅಲ್ಲ ಮಗ, ನಿಂದ್ರ ಇಲ್ಲಿ ನಿಂತಾನ.
ಹೇಗಿದ್ಯಾ? ಎಲ್ಲಿ ಹೊಂಟೆ ಮಗನ?
ಏ
ಏನೋ ಕೈಯಾನು?
ಇವು ಆ ರೊಕ್ಕದವು ಶಂಕರ.
ಅಲ್ಲ ಮಗನ, ಕೈಯಾಗ ರೊಕ್ಕ ಬಂದ ರೂಪಾಯಿ ದೋಸ್ತಿನೇ ಮರ್ತೇನ.
ಏನು ಮಾಡೋದು, ಇದು ಜಗದ ನಿಯಮ ಐತಿ ಬಿಡು. ಅಲ್ಲೋ, ಯಾರು ಕೊಟ್ರ ರೊಕ್ಕ?
ಸೌಕಾರ ಕೊಟ್ಟರು ಶಂಕರ.
ಸಾವ್ಕಾರ ಕೊಟ್ರು?
ಹಾಂ, ಅದು ಹೆಂಗೈತಿ ಹೇಳ್ತೀನಿ ಕೇಳಿ ಶಂಕರ.
ಸಾವ್ಕಾರ ಯಾಕೆ ಕೊಟ್ರು ನಿನಗೆ? ಏನ?
ನಮ್ದು 1 ಎಕರೆ ಹೊಲ ಇತ್ತು.
ಹಾಂ
ನಮ್ಮ ಮುತ್ಯಾನು ಆ ಚಟ ಈ ಚಟ ಆಯ್ತು, 102 ಚಟ ಮಾಡ್ದ.
ಹಾಂ
ಚಟ ಮಾರಿಸಿಂದ್ರ ಸೌಕರ್ಯ ಹೊಲ ಮಾರ್ದ.
ಹಾಂ
ಹೊಲ ಮಾರಿ 9 ಲಕ್ಷ ರೂಪಾಯಿ ಅಟ್ಟು ಇಟ್ಟು ಅಟ್ಟು ಇಟ್ಟು ಕೊಟ್ಟಿಸಿಂದ್ರ ಮುಟ್ಸ್ಯಾನ.
ಹಾಂ ಹಾಂ ಹಾಂ
ಲಾಸ್ಟ್ 1 ಲಕ್ಷ ರೂಪಾಯಿ ಉಳಿತತ್ತ. ಸೌಕಾರ ಫೋನ್ ಮಾಡ್ದ, ನಿಮ್ಮ ಮುತ್ಯಾನ 1 ಲಕ್ಷ ರೂಪಾಯಿ ಉಳ್ದಾವು ಬಂದು ತೊಗೊಂಡು ಹೋಗಂದ.
ಹಾಂ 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 ಅಲ್ಲ ಅವನ ಮತ್ತು ಇನ್ನೇನು ಒಂದು ತಿಂಗಳ ಆರಾಮ್ ಕೂತು ತಿನ್ಬೋದ್ಲ ನಾವು, ಚೈನಿ ಮಾಡೋನು.
ಅದನ್ನ ಅದು ಹೋಗಿ ತೊಗೊಂಡು ಬಂದ್ಯಾ.
ಹಾಂ ಅಲ್ಲ ಅವನ ಯಾಕೋ ಮಗನ ನಿನ್ನ ಕಡೆ ರೊಕ್ಕ ಬಂದ್ರಪ್ಪ ದೋಸ್ತಗ ಚೈನಿದು ಮಾಡ್ಸಂಗಿಲ್ಲನ?
ಏ ಎಲ್ಲಿ ಚೇನಿ ಹೋಗೋ ಮಂಗ್ಯಾಕೆ ಹೋಗ. ನೋಡ್ ದೋಸ್ತ, ಇವು ನಮ್ಮ ಮುತ್ಯಾನ ಹೊಲದ ರೊಕ್ಕ ಅದಾವು.
ಹಾಂ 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 ಹಾಂ
ಇದೇ ರೊಕ್ಕದಿಂತ್ರನೇ ನಮ್ಮ ಮುತ್ಯ ಏನು ಮಾರ್ಯಾಲ್ಲ ಹೊಲ ಸೌಕಾರ ಕಡೆ, ಇದೇ ರೊಕ್ಕದಿಂದ ಗಳಿಸ್ಕಿಂದ್ರ ವಾಪಸ್ ಹೊಲ ತಗೋತೀನಿ ನಾನು.
ಹೊಲ ತಗೋತಿ?
ಹಾ
ಹೆಂಗೆ ತಗೊಳ? 1 ಲಕ್ಷ ರೂಪಾಯಿದಾಗ ಏನು ಮಾಡೋ ಇದೀನಿ?
ಶಂಕರ, ಈ 1 ಲಕ್ಷ ರೂಪಾಯಿ ಅಂದ್ರ ಒಂದು ಸಣ್ಣ ಬಿಸ್ನೆಸ್ ಮಾಡ್ತೀನಿ.
ಹಾಂ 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 ಹಾಂ
ಆ ಬಿಸ್ನೆಸ್ ಅಂದ್ರೆ ಮತ್ತೊಂದು ಬಿಸ್ನೆಸ್, ಅದ್ರಿಂತ ಮತ್ತೊಂದು ಬಿಸ್ನೆಸ್, ಆ ಬಿಸ್ನೆಸ್ ಈ ಬಿಸ್ನೆಸ್, ಆ ಕಡೆ ಬಿಸ್ನೆಸ್ ಈ ಕಡೆ ಬಿಸ್ನೆಸ್, ದೊಡ್ಡ ಬಿಸ್ನೆಸ್ ಮಾಡ್ಕೊಂಡ್ಸಿಂದ್ರ ರೊಕ್ಕ ಗೋಳೆ ಮಾಡಿಸಿಂದ್ರ ನಾ ಟಾಟಾ ಬಿರ್ಲಾ ಅಂಬಾನಿ ಹೆಂಗೆ ಬೆಳೆದು ಬೀಳ್ತೀನಿ.
ಹಾಂ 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 ಅಲ್ಲ, ನೀ ಟಾಟಾ ಬಿರ್ಲಾ ಅಂಬಾನಿ ಹಾಕಿಸಿಂದ ನಾ ಏನು ವಿಜಯ ಮಲ್ಯ ಆಗ್ಲೇನು ಮಗನ?
ಏ ಶಂಕರ, ಹಾಂ
ಅಲ್ಲೋ, ಇದು ಇಟ್ಟ ರೊಕ್ಕದಾಗ ನೀ ಹೆಂಗಾರ ಬಿಸ್ನೆಸ್ ಮಾಡವ, ಏನು ಬಿಸ್ನೆಸ್ ಮಾಡವ?
ಅದೇ ಓ ಶಂಕರ, ಅದೇ ವಿಚಾರ ಮಾಡತ್ತೀನಿ, ಏನೋ ಐಡಿಯಾ ಬರ್ಲಿಗೆ. ಓ
ಅಲ್ಲ ಮಗನ, ಇನ್ನ ಬಿಸ್ನೆಸ್ದ ಐಡಿಯಾ ಇಲ್ಲ, ಇನ್ನು ದೊಡ್ಡ ದೊಡ್ಡ ಬಿಲ್ಡಪ್ ಕೊಡತನ ಮಗ. ಅಂದ್ರೂ ನಿನ್ನ ಆಸೆ ಭಾರಿ ಐತಿ ಬಿಡು.
ಹಾಂ ಶಂಕರ, ಜೇರ್ ಕರ್ತ ನಿನ್ನ ಕಡೆ 1 ಲಕ್ಷ ರೂಪಾಯಿ ಐತಪ್ಪ ಅಂದ್ರೆ ನೀ ಏನು ಬಿಸ್ನೆಸ್ ಮಾಡ್ತಿದ್ದೀ ಒಂದು ಸ್ವಲ್ಪ ಐಡಿಯಾ ಹೇಳು ನನಗೆ.
ಹಾಂ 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 ಆ ಮಗನ, ನಂದ ಐಡಿಯಾ ಕೇಳವ ನೀ?
ಹಾಂ
ಮಾಡ್ತಾನೆ ಗಪ್ ಮಗನ, ನಿನಗೆ ಐಡಿಯಾ ಐತಿ ಕರೆ, ನಾನು ನಿನಗೆ ಹೇಳಂಗಿಲ್ಲ ಮಗನ.
ಹಾಂ
ಆ ಐಡಿಯಾ ನಾನು ಮಾಡ್ಕೊಳವದನ್ನ.
ಏ ಮಗನ, ನಿನ್ನ ಕಡೆ ರೊಕ್ಕ ಇಲ್ಲ, ನೀ ಹೆಂಗೆ ಐಡಿಯಾ ಮಾಡ್ಕೋತಿ ನನಗೆ ಹೇಳ.
ಹಾಂ
ನನ್ನ ಕಡೆ ರೊಕ್ಕ ಅದಾವು, ನೀ ಜೇರ್ ಕರ್ತ ನನಗೆ ಐಡಿಯಾ ಹೇಳ್ದಪ್ಪ ಅಂದ್ರೆ ನಿನ್ನ ಕಮಿಷನ್ ಕೊಡ್ತೀನೋ ಒಂದು ಐಡಿಯಾಕ.
ಹಾಂ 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 ಕಮಿಷನ್ ಕೊಡ್ತೀರಾ?
ಹಾಂ ಕೊಡ್ತೀನೋ, ಪಕ್ಕಾ ಕೊಡ್ತೀನಿ.
ಪಕ್ಕಾ? ಹಂಗಂದ್ರೆ ಇಟ್ಟ ರೊಕ್ಕದಾಗ ನಾವು ಏನು ಮಾಡೋದು ಗುರ್ತೈತೇನ?
ಹಾಂ ಹಾಂ ಹಾಂ
ಹುಬ್ಳಿಗೆ ಹೋಗುದ. ಹುಬ್ಳ್ಯಾಗ ಸೆಕೆಂಡ್ ಹ್ಯಾಂಡ್ ಬೈಕ್ ಇರ್ತಾವ, ಅವ್ನು ತೊಗೊಂಬರುದ.
ಹಾಂ ಹಾಂ
ತೊಗೊಂಬಂದು ಇಲ್ಲಿ ಅಲ್ಲಿ 20,000 ಕೊಟ್ಟು ಇಟ್ಕೋ, ಇಲ್ಲಿ 40,000 ರೂಪಾಯಿಗೆ ಮಾರೋದ, ಡಬಲ್ ಡಬಲ್ ಆಕತಿ.
ಆ ಎಂತ ಐಡಿಯಾ ಹೇಳ್ದೋ ಶಂಕರ, ನಿನ್ನ ಬಾಯಾಗ ನನ್ನ ಉಂಡಿ.
ಹೆಂಗೈತಿ? ಹಾಂ ಮತ್ತೆ ಹಾಂ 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 ಹಾಂ
ಶಂಕರ, ಟೈಮ್ ವೇಸ್ಟ್ ಮಾಡೋಣ ಬೇಡ, ಪಟ ಪಟ ಹುಬ್ಳಿಗೆ ಹೋಗು ಮತ್ತ, ಸೆಕೆಂಡ್ ಹ್ಯಾಂಡ್ ಬೈಕ್ ತೊಗೊಳ ಮತ್ತ, ಕ್ರೋಜರ್ ಹೇಳ್ಕೊಂಬರು ಮತ್ತ, ಹೇಳ್ಕೊಂಡು ಬಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬಿಡು ಮತ್ತ, ನಡಿ ಹೋಗು ಮತ್ತ.
ಹೋಗೋಣ ನಡಿ ಹಂಗಂದ್ರ.
ಹಾ ಆಯ್ತು ನಡಿ, ಈ ಸೈಕಲ್ ಇಲ್ಲೇ ಬಿಡು.
ಏ ನಡಿಯೋ ಮಗನ.
ಅಲ್ಲ ಮಗನ ಮಾಲಕರ ಕುರ್ಚಿ ಮೇಲೆ ಮಕ್ಕೊಂಡಿ ಗಾಡಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋಣ ನಾ ಅಂದಿನಿ.
ಹಾಂ
ಯಾವ್ದು ಮಗನ ಗಾಡಿ ಓಡಿಸ್ ನಡಿ, ಇಲ್ಲ ಫಟ್ ಫಟ್ ಹೊಡಿತೀನಿ ಮತ್ತ.
ಏ ನಾನು ಇದಕ್ಕೆ ಪಾರ್ಟ್ನರ್ ಅದನು.
ಹಿಡೆ. ಏ ಮಗನ, ನೀ ಪಾರ್ಟ್ನರ್ ಅಲ್ಲೋ, ನೀ ಕಮಿಷನ್ ತಿನ್ನೋದಿ.
ಹಾಂ ಹ್ಞೂ
ಯಾವ್ದು ಸೀದಾ ಗಾಡಿ ಓಡ್ಸ, ಇನ್ನು ನಾನು ತಿಳಿಯು ಹಂಗೆ ಮಾಡ್ಬೇಡ, ಹಿಡಿ.
ಹಾಂ ಆಯ್ತಾಳ ಆಯ್ತಾಳ.
ಹಾ ಮಗ ಬಂದು ನಿದ್ದೆ ಹೊಡ್ಯಾತನ,
ಹಾಂ ಹಾಂ
ಸ್ವಲ್ಪ ಮ್ಯಾನರ್ಸ್ ಇಲ್ಲ.
ಹಾಂ
ಹಿಂಗದಾವು ಗಾಡಿ? ನಮಗೊಂದು ಬೇಕಾಗಿತ್ತು ಗಾಡಿ.
ಗಾಡಿ ಬೇಕ್ರಿ?
ಗಾಡಿ ಬೇಕಾಗಿತ್ತು ನಮಗೊಂದು.
ಬರ್ಲೆ ನೋಡ್ರಲ್ಲ, ಎಂಥ ಬೇಕ್ರಿ? ಯಾವ್ದು ಬೇಕು? ಇದು ಬೇಕು, ಇದು ಬೇಕು, ಇದು ಬೇಕು.
ಇದು ನಮ್ಮ ಬಜೆಟ್ ಅದಾಗ ಕುಂದ್ರಂಗಿಲ್ಲ, ಇದು ಸೆಟ್ ಆಗಂಗಿಲ್ಲ, ಇದು ಕುಂದ್ರಂಗಿಲ್ಲ.
ಕುಂದ್ರಂಗಿಲ್ಲ? ಹಾಂ
ಹಾಂ, ಇದು ನಮ್ಮ ಬಜೆಟ್ ಅದಾಗ ಪಾಡಾಕೈತ್ರಿ.
ಹಾಂ ಹಾಂ, ಮತ್ತು ಚಲೋ ಐತೆ ತಗೋರಿ ಗಾಡಿ.
ಮತ್ತು ಏನು ರೇಟ್ ಹೇಳ್ತೀರಿ ಗಾಡಿಗೆ?
ಬರೇ 32,000 ರೀ.
32,000 ರೀ?
ಹೌದು ರೀ.
ಹಾಂ, ಇದಕ್ಕೆ ಯಾಕೆ 32,000 ರೀ? ಹುಬ್ಳಿಗೆ ಹೋದ್ರೆ 20,000 ರೂಪಾಯಿದಾಗ ಗಾಡಿ ಸಿಗ್ತಾವೆ ರೀ.
ಏ ಮರೆ, ಅಲ್ಲಿದೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡು ಖರ್ಚು ಅಟ್ ಆಗತೈತಿ ಅದ. ಇಲ್ಲಿ ತಗೋದೇನ ಅಲ್ಲಿ ತಗೋದೇನ ಎಲ್ಲ ಒಂದ.
ಹಿಂಗೈತಿ. ಹಾಂ, ಹಿಂಗೈತಿ ರೀ. ಹೋಗುದು ಬರೋದು ಖರ್ಚು ಚಾಪಣಿ ಆಟ ಆಕೈತ್ರಿ.
ಹಾಂ ಹಾಂ, ಅಟ್ ಆಗತೈತಿ ಅದ.
ಮತ್ತು ಏನಾದ್ರ ರೀ ಕೊಡವ್ರಿ?
ನೋಡಪ್ಪ, ಡಿಸ್ಕೌಂಟ್ ಮಾಡ್ಕಿಸಿಂದ ನಿನಗೆ 30,000 ರೂಪಾಯ್ದಾಗ ಕೊಡ್ತೀವಿ ನೋಡಿ ಇದನ್ನು.
30,000ದಾಗ ಕೊಡ್ತೀರಿ?
ಹಾಂ ಹಾಂ ಹಾಂ
ಇರ್ಲಿ, ಟ್ರಯಲ್ ನೋಡ್ತಾನೆ, ಚಾಯ್ ಕೊಟ್ಟು ಬಿಟ್ಟಿರ್ತೀರಿ.
ಹಾಂ. ಏ ಚಾವಿ ಕೊಡು.
ಏ ಮಗನ ಮರ್ಯಾದೆ ಕೊಟ್ಟು ಮಾತಾಡು, ಮಾಲಕದಿನ.
ಹಾಂ ಹಾಂ, ಮಾಲಕರ ಚಾವಿ ಕೊಡ್ರಿ, ಟ್ರೈಲ್ ನೋಡ್ತಾರ.
ಹಾ ಹಾ ಆಯ್ತಾಯ್ತು, ಟ್ರಯಲ್ ನೋಡ್ತಾರ್ತ ಹೇಳ್ರಿ.
ಹಾಂ ಹಾಂ
ಗಾಡಿ ಅಂತೂ ಫುಲ್ ಏರ್ ಕಂಡೀಷನ್ ಐತಿ, ಟ್ರಯಲ್ ನೋಡ್ಕೊಂಡ್ ಬರ್ರಿ ನೀವು. ಗಿಚ್ಚ ಗಿಲಿ ಗಿಲಿ ಐತಿ ಗಾಡಿ.
ಹೌದು ಹೌದು, ಆಯ್ತು ಆಯ್ತು.
ಹಾ ಏ ಸಾರಿ ಸರಿ ಕೊಡು,
ಹಾಂ
ಆ ಮಾತ್ಲೆ ಹೋಗಿ ಬರ್ರಿ. ಹ್ಮ್
ಹಾಂ, ಅಂತೂ ಒಂದು ಗಾಡಿ ಸೇಲ್ ಆಗಂಗೆ ಕಾಣ್ತೈತಿ.
ಹಾ ಏ ಆ ಮೊದಲು ರೊಕ್ಕ ಕೊಡು ಮಗನ, ಕಮಿಷನ್ ಕಮಿಷನ್ ಸಾತ್ ಗಿತ್ತಿ.
ಕಮಿಷನ್ ನಾನು ಕೊಡ್ಬೇಕು ನೀ. ಹಾಂ ಹ್ಞೂ ಹಾಂ, ಆಯ್ತಾಳ.
ಹೋಗಿ ಬರ್ಲಿಕಪ್ಪ, ಕೊಡ್ತೀನಿ ಕಮಿಷನ್. ಗಾಡಿ ಅಂತೂ ಒಂದೇ ಕಿಕ್ಕನಾಗ ಅದತ್ತ, ಎಲ್ಲ ಟಾಪ್ ಕಂಡೀಷನ್ ಅದಾವ.
ಹಾಂ ಹಾಂ
ಪಟ ಪಟ ಮಾರದೈತಿ, ರೊಕ್ಕ ಮಾಡ್ಕೊಳ್ಳೋದೈತಿ. ನಿನ್ನ ಕಮಿಷನ್ ಏನು ಮಾರಿ ಹೋಯ್ತೀನಿ ಮಗನ, ಪಟ ಪಟ ಗಾಡಿ ವರ್ಷ.
ಹಾಂ. ಏ ವರ್ಷನ್ಗಪ್ಪ, ನೀ ಏನು ಎಷ್ಟು ಕಾಡಾಕತ್ತಿ ನನಗೆ?
ಹಾ
ಅಲ್ಲೋ ಹೊಳಿದೈತಿ ಹೊಳಿದೈತಿ.
ಪಳ ಪಳ ಹೊಳಿಬೇಕ. ಹಾ
ಅಲ್ಲೋ ಹುಬ್ಳಿಗೆ ಹೋಗಿ ಕೇಸಿಂದ 1 ಲಕ್ಷ ರೂಪಾಯಿದಾಗ 4 ಗಾಡಿ ತಂದೀವು, ಇದ್ರಾಗ ನಾವು 2 ಲಕ್ಷ ಮಾಡ್ಕೋಬೇಕ.
ಹಾ ಹಾ ಮತ್ತ ಮಾಡ್ಕೊಳಿಕೆ ನಾ ಬಿಡುದೇ ಇಲ್ಲ ಮಗ, ಐಡಿಯಾ ಎಲ್ಲ ನೀನೇ ಕೊಟ್ಟವದಿ.
ಹಾಂ ಮತ್ತ ಹಾಂ ಹಾಂ, ನೋಡ್ಯಾರ ನೋಡಗ.
ಹಾ ಪಟ ಪಟ ವರ್ಷ.
ಹಾಂ,
ಆಯ್ತಾಯ್ತು. ಒಂದು ತಾಸಾತ ಟ್ರೈನ್ ನೋಡಕ್ ಹೋದವ, ಹೊಳ್ಳಿ ಬಂದಿಲ್ಲ. ಎಲ್ಲಿದಾನವ?
ಏ ಬರ್ತಾನ ಬರ್ತಾನ, ಎಲ್ಲಿ ಹೋಗ್ಕಾನಮ್ಮ? ಹಾಂ, ಹಿಂಗೆ ಆಶೆ ಹೋಗ್ಯಾನಿಲ್ಲೋ, ಹಿಂಗೆ ಆಶೆ ಬರ್ತಾನ.
ಹಾ
ಎಲ್ಲಿ ಹೋಗೋದಾನ? ಪೆಟ್ರೋಲ್ ಕಮ್ಮಿ ಹಾಕೇನಿ, ಪಟ್ನ ಬಂದ ಬಿಡ್ತಾನವ ಆಗಲೇ.
ಎಷ್ಟಾಕಿ ಪೆಟ್ರೋಲ?
5 ಲೀಟ್ರ್.
ಏ ಮನುಷ್ಯ ಅದಿ ದನ ಅದಿವೋ, ಈಗ ಅವ ಬಿಜಾಪುರ ದಾಟಿ ದೇವ್ರ ಇಪ್ಪಳಿ ಸನಿ ಹೋಗಿರ್ತಾನ.
ಹಾಂ, ಅಲ್ಲಿ ಮಟ್ಟ ಹೋಗಿರ್ತಾನು.
ಹಾ
ನನಗೇನು ಗೊತ್ತು, ಇಲ್ಲೇ ಕುಂಬಾರೊಳಗೆ ಹೋಗಿ ಬಂದು ಬೀಳ್ತತಿ, ವಾಪಸ್ ಬರ್ತಾನ ತಿಳಿದಿನ್ನೆ.
ಅಲ್ಲೋ ವಾನ ಬೆಳೆದಂಗೆ ಬೆಳೆದಿ, ನೀನು ತಲೆಯಾಗ ಒಂದು ಸ್ವಲ್ಪ ಬುದ್ಧಿಲ್ಲ.
ಹಾಂ ಹಾಂ,
5 ಲೀಟ್ರ್ ಯಾರು ಪೆಟ್ರೋಲ್ ಹಾಕ್ತಾನಲ್ಲ ಮಂಗ್ಯಾಕೆ?
ಹ್ಞೂ, ತಲೆ ಕೆಡ್ಸ್ಕೊಬೇಡ, ಬರ್ತಾನ ಬರ್ತಾನು.
ನಾವು ಬಿಸ್ನೆಸ್ ಮ್ಯಾನ್ಗಳು ಹಾಕ್ಯವು, ನಮ್ದು ಕ್ರಿಮಿನಲ್ ಮೈಂಡ್ ಇರ್ತೈತಿ.
ಹಾಂ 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 ಹಾಂ,
ಪಾವ್ ಲೀಟ್ರ್ ಪೆಟ್ರೋಲ್ ಹಾಕ್ಬೇಕು, 2 ಹೆಜ್ಜೆಯಾಗ ಬಂದ್ ಬೀಳ್ತೈತಿ, ಮತ್ತ ಅಂತ ತರ್ತಾನ. ಅದು ಬಿಟ್ಟಿಸಿದ್ರೆ ನೀ 5 ಲೀಟ್ರ್ ಪೆಟ್ರೋಲ್ ಹಾಕಿದ್ರೆ ಅಂದ್ರೆ ನಾನು ಬಿಸ್ನೆಸ್ ಹರಿದು ಹಳ್ಳ ಹಿಡ್ದೊಕ್ಕತ್ತು.
ಹ್ಞೂ, ಇರಲಿ ಇಲ್ಲ, ಟೆನ್ಷನ್ ಮಾಡ್ಕೋಬೇಡ, ಬರ್ತಾನ ಅವ, ಬರ್ತಾನ.
ಹಾ
ಹಾಂ, ಬಂದ ನೋಡ ಇಲ್ಲಿ.
ಬಂದ.
ಹಾಂ
ಅಬ್ಬಾ, ನನ್ನ ಜೀವಕ್ಕೆ ಈಗ ಸಮಾಧಾನ ಆತ.
ಹಾಂ, ಏ ಇವ್ ಬ್ಯಾರೆದವದಾನು, ಇವ ಅಲ್ಲ.
ಬ್ಯಾರೆದವದಾನ. ಆಯ್ತಾಳ, ನೀ ಹೋಗಿ ಗಾಡಿ ಒರ್ಸ. ಅವ ಎಲ್ಲಿ ಬರ್ತಾನ? ಒಟ್ಟಿ ಕಡೆ ಬರ್ತಾನಿಲ್ಲ?
ಹಾಂ, ಈ ಕಡ್ರೆ ಈ ಕಡ್ರೆ ಬರ್ತಾನ.
ಬರ್ತಾನ ಬರ್ತಾನ. ಹಾ ಹೋಗಿ ಗಾಡಿ ಒರ್ಸ ಹೋಗ್ನಿ, ನಾ ನೋಡ್ತೀನಿ ಹೋಗು. ಚಂದಾಗಿ ಒರ್ಸು, ನಂಬರ್ ಪ್ಲೇಟ್ ಅಲ್ಲಿ ಚಂದಾಗಿ ಒರ್ಸ.
ಬರೇ ವರ್ಷದ್ರಾಗ ಹೋತ್ ನನ್ನ ಜೀವನ.
ಏನ್ರಿ ಗಾಡಿ ಬೇಕನ್ರಿ?
ಹಾಂ, ಗಾಡಿ ಬೇಕಾಗೈತೆ ರೀ.
ಹಾಂ ತಗೋರ್ಲೆ, ಬಾರಿ ಬಾರಿ ಅದಾವ ನಮ್ಮ ಕಡೆ ಗಾಡಿ.
ಏನು ರೇಟ್ ಅದಾವ ರೀ ಇವು?
ಇದು 45, ಇದು 40, ಇದು 50.
ಎಲ್ಲ ಫುಲ್ ಕಂಡೀಷನ್ ಹೋಗದಾವ್ರಿ ಗಾಡಿಗಳು.
ಹಾಂ ಹಾಂ ಹಾಂ
ಕಂಡೀಷನ್ ಅದಾವಿಲ್ರಿ ಮತ್ತೆ?
ಹಾ ರೀ.
ಇದೇನು ರೇಟ್ ಐತ್ರಿ?
50,000 ರೀ.
50,000 ರೀ. ರೇಟ್ ಭಾಳ ಆಕತ್ರಿ ಅದ.
ಹಾಂ ಮತ್ತೇನು ಏನು 5 ರೂಪಾಯಿ ಕೊಡ್ಬೇಕನ? 50,000 ರೂಪಾಯಿ ಐತೆ.
ಹಂಗಲ್ರಿ, ಅದ್ರಾಗ ನೋಡಿ ಹೊಂದಾಣಿಕೆ ಮಾಡಿ ಕೊಡ್ರಲೇ.
ಏ ಇಲ್ರಿ, ನಾವು 60 ಹಚ್ಚೋ ಬದ್ಲಿ 50 ಹಚ್ಚಿದೀವಿ ನಾವು.
ಹಿಂಗತ್ತೇನ್ರಿ?
ಹಾಂ
ಏನ್ರಿ ಬಿಜಾಪುರ ಹುಬ್ಳಿಯಾಗ ಎಲ್ಲ ಸಸ್ತಾ ಸಿಗ್ತಾವ್ರಲ್ಲ?
ಏ ಅಲ್ಲೇನು ಸಸ್ತಾ ಸಿಗ್ತಾವ್ರಿ? ಇದು ಏನೈತಿ, ಒನ್ ಹ್ಯಾಂಡ್ ಯೂಸ್ ಮಾಡಿದ್ದೈತಿ ಇದು. ಹಾಂ ಫಸ್ಟ್ ಕ್ಲಾಸ್ ಕಂಡೀಷನ್ ಗಾಡಿ ಐತಿ.
ಹಂಗನ್ರಿ? ಒಂದು ಟ್ರಾವೆಲ್ ಹೋಗಿ ಬರ್ತನ ಕೊಡ್ರಿ ಚಾವಿ.
ಏ ಟ್ರಾವೆಲ್ಗೆಲ್ಲ ಏನು ಇಲ್ಲ ಮಾರಾಯ, ಇಲ್ಲೇ ನಿಂತು ನೋಡಿ ತಗೊಂಡು ಹೋಗ.
ಹಾಂ
ಹಂಗ್ಯಾಂಗ್ರಿ, ಒಟ್ಟು ವಿಶ್ವಾಸ ಇಡೋದು ಕಲೀರಿ.
ಏ
ಏ ಮರ ಏನು ವಿಶ್ವಾಸ ಇಡ್ತಾರೋ? ಹಿಂಗ ಒಬ್ಬ ಗಾಡಿ ತೊಗೊಂಡು ಹೋಗ್ಯಾನ, ಇನ್ನ ಬಂದೆ ಅಲ್ಲಿ 2 ತಾಸು ಹಾಕಾಕ ಬತ್ತ.
ಎಲ್ಲಾರು ಕೆಟ್ಟವ್ರು ಇರಾಗಿಲ್ರಿ, ನಮ್ಮಂಥವ್ರ ಮ್ಯಾಗ ಕಟ್ಟ ವಿಶ್ವಾಸ ಇಡೋದು ಕಲೀರಿ.
ಏನು?
ನಿಮಗೇನ್ರಿ ಈಗ ಪ್ರೂಫ್ ಬೇಕನ್ರಿ?
ಹಾಂ ಮತ್ತೆ
ತಗೋರಿ ಆಧಾರ್ ಕಾರ್ಡ್.
ಹಂಗ?
ಹಾಂ ರೀ.
ಹಾಂ ಹಂಗಂದ್ರೆ ತಗೋ.
ಏ ಆಧಾರ್ ಕಾರ್ಡ್ ಬ್ಯಾಡು,
ಏ ಸುಮ್ಕೊಂಡ್ರು, ಆಧಾರ್ ಕಾರ್ಡ್ ಇತ್ತು ಇಟ್ಕೋ, ಅವ್ನ ಜುಟ್ಟು ಹಿಡಿಬೋದು ನಾವು, ಕಂಪ್ಲೀಟ್ ಕೊಡ್ಬೋದ.
ಜುಟ್ಟು ಹಿಡಿದಂದ್ರ
ಹಾಂ
ಈ ಐಡಿಯಾ ಮೊದಲೇ ಬಂದಿತ್ತಪ್ಪ ಅಂದ್ರ ಅವನ ಮೊದಲು ಆಧಾರ್ ಕಾರ್ಡ್ ತಗೋತಿದ್ಯಾ.
ಹ್ಞೂ ಹಾಂ ಹಾಂ
ಆಯ್ತಾಯ್ತು ಹೇಳ್ರಿ, ನೋಡ್ರಿ ಟ್ರಯಲ್.
ಈಗ ಚಾವಿ ಕೊಡವ್ರ ಏನು ಮಾಡವ್ರಿ?
ಹಾ ಇಡ್ರಿ ಚಾವಿ ಇಡ್ರಿ.
ಏ ಕೊಡೋ ಚಾವಿ.
ಹಾಂ ಕೊಡ್ರಿ.
ಹಾಂ ಹಾಂ
ಆ ತಗೋರಿ.
ಕೊಡ್ಸ ಸರ್ಸ್ರಿ.
ಆಯ್ತ್ರಿ.
ಹಾಂ
ಕಂಡೀಷನ್ ಆಯ್ತಿಲ್ರಿ ಗಾಡಿ ಮತ್ತೆ.
ಎಲ್ಲ ಐತಿ ಒಯ್ರಿ.
ಏ ನೋಡ್ರಿ, ನೀವು ಹೋಗಿ ಬಂದ ಬಳಕ ಅದನ್ನ ಬಿಡುದೇ ಇಲ್ಲ, ನೀವು ಹೆಡ್ ಕ್ಯಾಶ್ ಹೊಡ್ ತಗೊಂಡ್ ಹೋಗ್ತೀರಿ.
<laughs> 2 ಗಾಡಿ ಹೋದವು ಅಂದಂಗೆ ಕಮಿಷನ್ ಕೊಡ್ಬೇಕು ನೀ.
ಕೊಡ್ತೀನೋ, ಅವ್ ಮೊದಲು ಹೊಳ್ಳಿ ಬಂದ್ರೆ ಬರ್ಲಿ ಕೊಡ್ತೀನತ್ತ.
ಹಾಂ ಹಾಂ
ಮೊದಲು ಅವನು ಬರತ್ತಾ ಇರಲ್ಲ, ಇವ್ ಬರ್ತಾನ ನೋಡು. ಮತ್ತ ಮೊದಲು ಗಾಡಿ ವರ್ಷ.
ಏ ಇವನ ಬಗ್ಗೆ ಅಂಜಾಕ ಹೋಗ್ಬೇಡ, ಆಧಾರ್ ಕಾರ್ಡ್ ಐತಿ, ಅವನು ಒದ್ದು ಒಳಗೆ ಹಾಕ್ಸುನು.
ಅಯ್ಯ ಹೌದಲ್ಲ, ನೆನಪು ಹಾರ್ತಾಳೋ.
ಹಾಂ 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 ಹಾಂ
ಆಯ್ತಾಯ್ತು, ನೀ ಗಾಡಿ ವರ್ಷ, ನಾ ಮಾತು ಕುಂಡಿರ್ತೀನಿ. ಏ ಒಂದ್ ಸ್ವಲ್ಪ ಹೋದ್ರು ನೋಡು, ಹ್ಯಾಂಗ ಹೋದಿರ್ತಿ.
ಹಾಂ ಬರ್ರಿ ಬರ್ರಿ. ಹಾಂ ಯುಗಾದಿ ಆಫರ್, ಯುಗಾದಿ ಆಫರ್.
ಹಾ
ಹಾಂ ಬರ್ರಿ ಬರ್ರಿ, ರಸ್ತೆಗೆ ಮಾಲ್ ಸಸ್ತೆ ಮೇ.
ಇಬ್ರು ಮಕ್ಳ ಆ ಕಡೆ ಹೋದ್ರು, ನಾ ಹೆಂಗ ಮಾಡ್ಲಿ?
ಏ ಬರ್ತಾರ ಬರ್ತಾರ, ಎಲ್ಲಿ ಹೋಗೋರು ಅದಾರ ಅವರು?
ಏನ್ ಬರ್ತಾರ ಬರ್ತಾರ ಮಂಗ್ಯ ಮಕ್ಕಳ ಎಲ್ಲ ನಿನ್ನ ಹತ್ರ ಆಗಿದ್ದ ನಿನ್ನ.
ಹಾಂ ಹಾಂ
ಏ ತಮ್ಮ, ಒಂದಿಬ್ಬರು ನೋಡಿ ಅಣ್ಣ ಫೋಟೋ ತೋರಿಸ್ತಾನ.
ಏ ಮರ ಫೋಟೋ ಗಿಟೋ ಇದನ್ನ ಪೊಲೀಸ್ ಸ್ಟೇಷನ್ ಮಾಡಿ ಅನ್ನ, ಅಲ್ಲಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಫೋಟೋ ತೋರ್ಸೋಗ.
ಇಲ್ಲೋ ಒಂದು ಸ್ವಲ್ಪ ಇಲ್ಲೇ ನೋಡ್ತಿರ್ತಿಲ್ಲ ನೀವು, ನೋಡ್ರಿ ಅನ್ನ ಕೇಳಾತನು.
ಹಾಂ
ಇವನದು ನೋಡಿ ಅಣ್ಣ,
ಇವನು ಎಲ್ಲೂ ನೋಡಿದಂಗೆ ಆಗಿತ್ಲಕ್ಕು.
ಇವ್ ನೋಡ್ದಂಗೈತಿ.
ಗಿಡ್ಯಾ ಗಿಡ್ಯಾ.
ಇವನ
ಏ ಇವನೇ ಓ ನಮ್ಮ ಬೈಕ್ ತುಡು ಮಾಡಿ ಹೋದವ.
ಹಾಂ ಅಲ್ಲ ಅವನು.
ನಿಮ್ಮ ಬೈಕ್ ತುಡುಗ್ ಮಾಡ್ಯಾರು?
ಹ್ಞೂ ರೀ.
ಯಪ್ಪ, ಅವ್ರು ತುಡುಗರ್ದಾರು. ನನ್ನ ಮನೆ ಮುಂದೆ ಹಚ್ಚಿದ ಬೈಕ್ ತುಡುಗ್ ಮಾಡ್ಕೊಂಡು ಹೋಗ್ಯಾರು.
ಅಲ್ಲ ಅವನ.
ನಿಮಗೆ ಪಕ್ಕ ಬುಚ್ಚ ಕುಣಿಸಿ ಹೋಗ್ಯಾರ ಅವ್ರು. ಏಸ್ ಗಾಡಿ ಹೋದಾರ?
ಏ ನಮ್ ಎರಡು ಗಾಡಿ ಹೋದನ್ರಿ.
ಎರಡು ಗಾಡಿ ಹೋದಾರ?
ಹಾಂ ಹಾಂ ಅವ ಎಲ್ಲಿ ಬೇಕಾದ್ ಹೋಗೋಲಕ್ರಿ, ಅವನ ಜುಟ್ಟು ನನ್ನ ಕೈಯಾಗ ಐತಿ, ಅವಂಗ ಒದ್ದು ಜೈಲಿಗೆ ಹಾಕಿಸ್ತಾನ.
ಆತ. ಏನೈತೆ ಅವ್ನ ಕೈಯಾಗ?
ಹಾಂ ಒಂದು ID proof ಇಸ್ಕೊಂದೀವಿ ನಾವು, ಆಧಾರ್ ಕಾರ್ಡ್ ಕೊಟ್ಟಾನ ನೋಡ್ರಿ ಇಲ್ಲಿ.
ಏನು ಕೊಟ್ಟಾನ? ತಾಯಿ ನೋಡೋನು. ಏ ಮಳ್ಳ, ಆಧಾರ್ ಕಾರ್ಡ್ ನಂದೈತೋ ಇದ?
ಹಾಂ ಅಲ್ಲ ಅವನ, ಇವನು ಕಾರ್ಗ ನೀವು ಕಾರ್ಗ ಸೇಮ್.
ಸರಿಯಾಗಿ ನೋಡ್ರಿ ನೋಡಟ ಅದನ್ನ.
ಮತ್ತು ಇದು ಅವ ಯಾಕೆ ಕೊಟ್ರಿ ಇದನ್ನ?
ನನ್ನ ಗಾಡ್ಯಾಗ ತುಡುಗ್ ಮಾಡ್ಯಾನ ಅಂತ ಹೇಳತನು. ನನ್ನ ಪೇಪರ್ಸ್ ಇರ್ಲಾರ್ದ ಗಾಡಿ ಇರ್ತೈತೇನು?
ಅಲ್ಲ ಅವನು
ಹೋಲ್ ಬಿಡಾಗದ ಗಾಡಿ ಏನ್ ರೇಟ್ ಹಚ್ಚಿರಿದನ?
ಏ ಹೇಳೋ ರೇಟ್ ಹೇಳೋರಿ.
40,000 ರೀ.
40,000 ರೀ ಇದು.
40,000? ಏನು ಒಂಟು ಕಡಿಮೆ ಆಕತ್ತೇನ?
ಹಾಂ ರೀ,
ಕಡಿಮೆ ಇವನ ಕೇಳ್ರಿ ಮಾಲಕ ಇವನ.
ಕಡಿಮೆ ಆಕತ್ತೇನ?
ಕಡಿಮೆದೇನು ಆಗಲ್ರಿ, ಪಕ್ಕ ಫುಲ್ ಕಂಡೀಷನ್ ಪವರ್ಫುಲ್ ಗಾಡಿ ಇದಾವ್ರಿ.
ಹೌದಾ?
ಹಾಂ ರೀ,
ಒಂದಿಟ ಚಾಯ್ತಾ ಇಲ್ಲೇ ನಾನು ಹೆಂಡತಿಗೆ ತೋರ್ಸ್ಕೊಂಬರ್ತನು, ಬಂದ್ ರೊಕ್ಕ ಕೊಡ್ತಾನ.
ಏ ಚಾವಿ ಗಿವಿ ಏನೂ ಕೊಡಂಗಿಲ್ರಿ ನಾವು. ಹಿಂಗೆ ಮಾಡೇ ಎಲ್ಲ ಗಾಡಿ ಹೋದಾರ ನಮ್ಮ.
ಏ ಎಟ್ ಮಾಡಿದ್ರು ಅವ್ರಿಬ್ರು ತುಡುಗದಾರ ನಿಮ್ಗೆ ಗೊತ್ತಿತ್ತಾನ?
ಇಲ್ಲ.
ಹೇಳ್ದವ್ ನಾನೇ ಇಲ್ಲ, ಮತ್ತು ನಾ ತುಡುಗ್ ಮಾಡ್ತಾನ.
ಹೌದು.
ಹೋಗ್ಲಿ ಬಿಡ, ನಿಮ್ಗೆ ವಿಶ್ವಾಸ ಇಲ್ಲಲ್ಲೋ?
ಹಾಂ ಹಾಂ,
20,000 ರೂಪಾಯಿ ಕೊಡ್ತಾನ, ಗಾಡಿ ಕೊಡು, ನಾನು ಹೆಂಡತಿಗೆ ತೋರ್ಸ್ಕೊಂಬರ್ತಾನ.
ಕೊಡಮ್ಮ.
ಇನ್ನು 20,000?
ನಾನು ಹೆಂಡ್ತಿ ಹ್ಞೂ ಅಂದ್ರೆ ತಂದು ಕೊಟ್ಟು ಬಿಡ್ತಾರ ರೊಕ್ಕ.
ಹಾಂ ಹಾಂ ಓಕೆ, ಇದಕ್ಕೆ ಹ್ಞೂ ಅನ್ಲೇನ
ತಗೋ
ಆಯ್ತಲ್ಲ,
ತಗೋರ.
ಹಿಡಿ 20,000 ಚಾಯ್ತಾ,
ಹಾಂ ಕೊಡು.
ಎನಸ್ಕೋ ಕರೆಕ್ಟ್ ರೊಕ್ಕ.
ಏ ನಿಮ್ಮ ಮ್ಯಾಲ ವಿಶ್ವಾಸ ಐತಿ ಅಲ್ರಿ ನಮ್ಗೆ, ಹಿಡ್ರಿ.
ವಿಶ್ವಾಸ ಇದ್ದ ಹೆಂಗ ಇಬ್ರು ಬುಚ್ಚ ಕುಣಿಸೋಗ್ಯಾರ ಸರಿ.
ಕರೆಕ್ಟ್ ಐತೆ ಅವ್ರು ಹೇಳಿದ್ದು. ತಿಳುವಳಿಕೆ ಮನುಷ್ಯರ ಅದಾರ ಮಗನ ಅವ್ರ.
ಆಯ್ತಾಯ್ತು,
ಹಾಂ, ಮತ್ತೆ ಮತ್ತೊಬ್ರು ಆದ್ರ ಮೋಸ ಮಾಡ್ತಿದ್ರ.
ಬರಬರ್ರಿ,
ಹ್ಞೂ ಹಾಂ,
ದೌಡ್ ಬರ್ರಿ.
ಬರ್ತಾರ ಬರ್ತಾರ. ಇದ ಕಮಿಷನ್ ಕೊಟ್ಬಿಟ್ಟು ನನಗೆ.
ಏ ಅವ ಬಂದು ಉಳ್ಕಾದ ರೊಕ್ಕ ಪೇ ಮಾಡ್ಲು, ನಿನ್ನ ಕಮಿಷನ್ ಕೊಡ್ತೀನಿ.
ಹಾಂ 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 ಹ್ಞೂ.
ಅವು ಎರಡು ಹಳಿ ಗಾಡಿನೂ ಬರ್ಬೇಕ, ಬರ್ಲಿಕ್ಕೆ ನಮ್ಮ ಮಗನ ಇವತ್ತು ನಿನ್ನ ಪೀಸ್ ಪೀಸ್ ಮಾಡಿಸಿಂದ್ರ ಮತ್ತೆ ಚಿಟ್ಟ ಬರ್ತದ ಮತ್ತೆ ಹೇಳ್ತಾನ ನನಗ.
ಏ ಅವ್ರೇನು ಬರಂಗೆ ಕಾಣಂಗಿಲ್ಲ, ಇಬ್ರು ತುಡುಗ್ರದಾರತ್ತ. ಗಾಲಿ ಪಾಲಿ ರೀಮ್ ಗಿಮ್ ಎಲ್ಲ ಮುರಿದು ಮಾರ್ಕಿಸಿಂದ ಇಟ್ಟೋತ್ತಿಗೆ ಅವ್ರು ಎಲ್ಲಿ ಬಿರಿಯಾನಿ ಗಿರಿಯಾನಿ ತಿನ್ನಾಕತ್ತಿರ್ಬೇಕು ಅವ್ರು.
ಮಗನ ಎಲ್ಲ ತಪ್ಪು ನಿಂದೈತು ಅದು.
ಹ್ಞೂ ಹ್ಞೂ
ಗಾಡಿ ಯಾಕೆ 5 ಲೀಟರ್ ಪೆಟ್ರೋಲ್ ಹಾಕಿಡ್ಬೇಕತ್ತು ನೀನು ಮತ್ತೆ ನೋಡಿನ.
ಹ್ಞೂ ಹ್ಞೂ ಇರಲಿ ಇರಲಿ. ಹ್ಞೂ
ಏನು ಅವ ಬಂದ್ಸಿಂದ್ರ ಟ್ರಯಲ್ ನೋಡ್ತೀನಿ ಅಂತ ಹೇಳಿ ಅವನು ಗಪ್ಪ ಅದ.
ಹಾಂ.
ಇನ್ನೊಬ್ಬ ಬಂದ ಆಧಾರ್ ಕಾರ್ಡ್ ಕೊಟ್ಟ, ಅವನು ತೊಗೊಂಡು ಗಪ್ಪ ಅದ. ಮತ್ತೊಬ್ಬ ಬಂದ 20,000 ರೂಪಾಯಿ ಕೊಟ್ಟ, ನನ್ನ ಹೆಂಡತಿ ತೋರ್ಸ್ಕೊಂಬರ್ತೀನಿ ತಂದ, ಅವನು ಗಪ್ಪ ಅದ. ನಾ ಗಳಿಸ್ಕಿಸಿಂದ್ರ ಅಂಬಾನಿ ಆಗ್ಬೇಕಂದ್ರೆ ನೀ ಏನು ಕುರ್ಬಾನಿ ಮಾಡಿಟ್ಟಲ್ಲ ನನಗೆ ಮಗನ, ನೀನು ಬಿಡುದಿಲ್ಲ.
ಏ ಸುಮ್ಕೊಂಡ್ರ, ಇದ್ರಾಗ ನಂದೇನು ತಪ್ಪೈತಿ? ಹಾಂ, ಅವ್ರು ಓಡ್ ಹೋಗ್ತಾರತ್ ನನಗೇನು ಕನಸು ಬಿದ್ದಿತ್ತು ಮಗನ?
ಅಲ್ಲೋ ಮುಂಜಾನೆ 1 ಲಕ್ಷ ರೂಪಾಯಿ ತೊಗೊಂಡ್ ಬಂದಿದ್ದೆ, ಚೇಂಜ್ ಅನ್ನಿಟ್ರೆ ನೀರು ಪಾಲು ಮಾಡಿಟ್ಟಲ್ಲೋ ಮಂಗ್ಯಾಕೆ.
ಹಾಂ ಹಾಂ ಹ್ಞೂ ಹಾಂ ಹಾಂ.
ಇವತ್ತು ನಾ ಎದ್ದುಗಳಿ ಸರಿ ಇಲ್ಲ, ನೀ ಕೊಟ್ಟ ಐಡಿಯಾ ಸರಿ ಇಲ್ಲ, ಇವತ್ತು ನಾನೇನು ಬಿಡುದಿಲ್ಲ.
ಏ ಹಾಂ ಹಾಂ.
ಸೀದಾ ನಾನು 1 ಲಕ್ಷ ರೂಪಾಯಿ ಕೊಟ್ರೆ ನೀನು ಬಿಡ್ತೀನಿ ಮಗನ, ನೀನು ತಲೆ ಓಡಿಸಿದ್ರ ಕಂಪ್ಯೂಟರ್ ಕೊಡ್ತೀನಿ ಮತ್ತ.
ಏ ಕಂಪ್ಲೀಟ್ ಕಂಪ್ಲೀಟ್ ಅನ್ಬೇಡ. ಕಂಪ್ಲೀಟ್ ಅಂದ್ರೆ ಮಗನ ನಾನು ಚಡ್ಡಿ ಸಡ್ಲಾಕತ್ತಿ. ಈಗೇನ ನಿನಗೆ 1 ಲಕ್ಷ ರೂಪಾಯಿ ಬೇಕಲ್ಲ?
1 ಲಕ್ಷ ರೂಪಾಯಿ ಬೇಕ?
ಅಲ್ಲೇ ನಡಿ, ಸಾವ್ಕಾರ ಹತ್ರ ನಾ ಜಾಮೀನು ಹಾಕನ, ನಿನಗೆ 1 ಲಕ್ಷ ರೂಪಾಯಿ ಇಸದು ಕೊಡ್ತಾನ, ನಡಿ ಹೋಗುನು.
ಆಯ್ತು ನಡಿ.
ಗಿಟ್ಯಾ ನಿಂದ್ರ, ಏ ಗಿಟ್ಯಾ ನಿಂದ್ರ ಗಿಟ್ಯಾ.